ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, ಸಸ್ಯ ಸಂಜೀವಿನಿ panchakarma ಆಸ್ಪತ್ರೆ, ಅಶೋಕವನ, gokarna.
ನಾವು ನಾಳೆಯ ದಿವಸ ಅಂದರೆ 8/8/2024ನೇ ತಾರೀಕಿಗೆ ವಿನಾಯಕ ಚತುರ್ಥಿಯ ನಿಮಿತ್ತ ವಿಶೇಷವಾದಂಥ ಒಂದು ಪೂಜೆಯನ್ನು ಇಟ್ಕೊಂಡಿರುವಂತಹದ್ದು. ಇದು ದೈವ ವ್ಯಪಾಶ್ರಯ ಚಿಕಿತ್ಸೆಯ ಒಂದು ಭಾಗವಾಗಿ ಈ ಒಂದು ಪೂಜೆಯನ್ನು ನಾವು ನೆರವೇರಿಸ್ತಾ ಇರುವಂತಹದ್ದು.
ಹೌದು ವೀಕ್ಷಕರೇ, ಪೂಜೆ ಅಂದ ತಕ್ಷಣ ಕೇವಲ ಯಾವುದೋ ಒಂದು ಧರ್ಮಕ್ಕೋ ಯಾವುದೋ ಒಂದು ಆಚರಣೆಗೋ ಸಂಬಂಧಪಟ್ಟದ್ದಂತ ಅಲ್ಲ. ಈ ಒಂದು ಪೂಜೆ ಅನ್ನುವಂಥದ್ದು ಆರೋಗ್ಯಕ್ಕಾಗಿ ನಮ್ಮ ayurveda ಗ್ರಂಥಗಳಲ್ಲಿ ಉಲ್ಲೇಖ ಆಗಿರುವಂತಹ ದೈವ ವ್ಯಾಪಾಶ್ರಯ ಚಿಕಿತ್ಸೆಯ ಒಂದು ಅಂಗ ಅಂತ. ಯಾಕೆ ಅಂತಂದರೆ ನಮ್ಮ ಚಿಕಿತ್ಸೆಯ ಆಯಾಮಗಳ ಬಗ್ಗೆ ಮಾತಾಡುವಾಗ ಆಯುರ್ವೇದದಲ್ಲಿ ಕೇವಲ ಔಷಧಿ, ಕಷಾಯ, ಚೂರ್ಣ, ಗುಗ್ಗುಲುಗಳ ಸೇವನೆ ನಿಮಗೆ ಆರೋಗ್ಯವನ್ನು ತಂದುಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ayurveda ಏನು ಹೇಳುತ್ತೆ ಅಂತಂದರೆ, ಒಬ್ಬ ವ್ಯಕ್ತಿಗೆ ಸಂಪೂರ್ಣವಾದ ಸಮಗ್ರ ಆರೋಗ್ಯ ಸಿಗಬೇಕು ಅಂತಂದಾಗ ಅಲ್ಲಿ ವ್ಯಕ್ತಿಗೆ ಈ ಔಷಧಿ, ಕಷಾಯ, ಚೂರ್ಣ ಇದೆಲ್ಲವುಗಳ ಅಗತ್ಯ ಎಷ್ಟಿದೆಯೋ ಅಷ್ಟೇ ಅಗತ್ಯವಾಗಿ ಒಬ್ಬ ವ್ಯಕ್ತಿಗೆ ಸಂಪೂರ್ಣವಾದ ಆರೋಗ್ಯ ಸಿಗಬೇಕು ಅಂತಂದಾಗ ಆಯುರ್ವೇದದ ಪ್ರಕಾರದಲ್ಲಿ ಈ ಒಂದು ಔಷಧಿ, ಕಷಾಯ, ಚೂರ್ಣಗಳ ಜೊತೆ ಜೊತೆಯಲ್ಲಿ ದೈವ ವ್ಯಾಪಾಶ್ರಯ ಹಾಗೂ ಸತ್ವಾವಜಯ ಚಿಕಿತ್ಸೆಯ ಅಗತ್ಯ ಕೂಡ ಅಷ್ಟೇ ಇದೆ ಅನ್ನೋದನ್ನು ayurveda ಎಷ್ಟೋ ಬೇರೆ ಬೇರೆ ಪ್ರಸಂಗಗಳಲ್ಲಿ ಅದನ್ನ ಉಲ್ಲೇಖ ಮಾಡಿರೋದನ್ನು ನಾವು ನೋಡ್ತೀವಿ. ದೈವ ವ್ಯಾಪಾಶ್ರಯ ಅಂತಂದಾಗ ದೇವರ ಪೂಜೆ ಮಾಡುವಂಥದ್ದು, ಜಪ ಮಾಡುವಂಥದ್ದು, ಹೋಮ ಹವನ ಯಜ್ಞಗಳನ್ನು ಮಾಡುವಂಥದ್ದು, ಮಣಿಗಳನ್ನು ಧರಿಸುವಂಥದ್ದು, ಬೇರೆ ಬೇರೆ ರೀತಿಯ ರುದ್ರಾಕ್ಷಿಯೋ ಮತ್ತೊಂದು ಬೇರೆ ಬೇರೆ ರೀತಿಯ ಮಣಿಗಳ ಧಾರಣೆ, ಮಂತ್ರಗಳ ಉಚ್ಚಾರ, ಇವೆಲ್ಲವುಗಳನ್ನು ಕೂಡ ದೈವ ವ್ಯಾಪಾಶ್ರಯ ಚಿಕಿತ್ಸೆ ಅಂತ ಕನ್ಸಿಡರ್ ಮಾಡ್ತಾರೆ. ಹಾಗೆ ಸತ್ವಾವಜಯ ಅಂತಂದರೆ ಆ ವ್ಯಕ್ತಿಯೊಳಗಿನ ಸತ್ವವನ್ನು ಹೆಚ್ಚಿಸುವಂತಹ ಪ್ರಕ್ರಿಯೆ ಆಗಬೇಕು. ಇದೆಲ್ಲವೂ ಆದಾಗ ಮಾತ್ರ ಒಬ್ಬ ವ್ಯಕ್ತಿ ಸಮಗ್ರವಾಗಿ ಆರೋಗ್ಯವನ್ನು ಪಡಲಿಕ್ಕೆ ಸಾಧ್ಯ ಅಂತ ayurveda ಹೇಳುತ್ತೆ.
ಹೌದು, ಆಯುರ್ವೇದದಲ್ಲಿ ಮೂರು ರೀತಿಯ ಚಿಕಿತ್ಸೆಯನ್ನು ಹೇಳಿರುವಂತಹದ್ದು. ಒಂದನೇದು ದೈವ ವ್ಯಪಾಶ್ರಯ ಅಂತ, ಎರಡನೇದು ಯುಕ್ತಿ ವ್ಯಪಾಶ್ರಯ, ಮೂರನೇದು ಸತ್ವಾವಜಯ ಚಿಕಿತ್ಸೆ. ಹೀಗೆ ಮೂರು ರೀತಿಯ ಚಿಕಿತ್ಸೆಯನ್ನು ಹೇಳಿರುವಂತಹದ್ದು. ನಾವು ಒಂದು ವ್ಯಕ್ತಿಗೆ ಸಂಪೂರ್ಣವಾದಂಥ ಒಂದು ಆರೋಗ್ಯವನ್ನು ಕೊಡಬೇಕು ಅಂತಂದರೆ ಈ ಮೂರು ಚಿಕಿತ್ಸೆ ಪದ್ಧತಿಯನ್ನು ಪಾಲಿಸಲೇಬೇಕಾಗ್ತದೆ. ದೈವ ವ್ಯಪಾಶ್ರಯನೂ ಬೇಕು, ಯುಕ್ತಿ ವ್ಯಪಾಶ್ರಯನೂ ಬೇಕು, ಸತ್ವವಿಜಯನೂ ಬೇಕು. ಇದು ಮೂರೂ ರೀತಿ ನಾವು ಚಿಕಿತ್ಸೆಯನ್ನು ಮಾಡಿದಾಗ ಎಷ್ಟೇ ಕಠಿಣವಾದಂಥ ಒಂದು ಸಮಸ್ಯೆ ಇದ್ದರೂ ಕೂಡ, ಎಷ್ಟೇ ಒಂದು ಕಠಿಣವಾದ ರೋಗ ಇದ್ದರೂ ಕೂಡ ನಾವು ಅದನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇದೆ ಅಲ್ವಾ?
ಹೌದು. ಇನ್ನು ನಾಳೆ ವಿಶೇಷವಾಗಿ ಹಮ್ಮಿಕೊಳ್ತಾ ಇರುವಂಥದ್ದು ಅಂದರೆ gograsa seva ಅಂತ. ಗೋವುಗಳ ಪ್ರಾಮುಖ್ಯತೆ ಬಗ್ಗೆ ಮತ್ತು ಗೋವುಗಳಿಗೆ gograsa ಸೇವೆಯನ್ನು ಮಾಡೋದ್ರ ಬಗ್ಗೆ ನಾನು ವಿಶೇಷವಾಗಿ ಹೇಳಬೇಕಾಗಿಲ್ಲ. ಸಾಮಾನ್ಯವಾಗಿ ಭಾರತೀಯರೆಲ್ಲರಿಗೂ ಕೂಡ ಗೋವಿನ ಪ್ರಾಮುಖ್ಯತೆ ಹಾಗೂ ಗೋವಿನ ಸೇವೆ ಮಾಡೋದು, ಗೋವಿಗೆ ಆಹಾರವನ್ನು ನೈವೇದ್ಯವಾಗಿ ನೀಡೋದಕ್ಕೆ ಗೋಗ್ರಾಸ ಅಂತ ಹೇಳ್ತಾರೆ ಅನ್ನೋದು ಗೊತ್ತಿರುತ್ತೆ. ಈ gograsa seva, ಅದರಲ್ಲೂ ಈಗ ನಾವು ನೋಡಬೇಕಾಗಿರೋದು ಇದು ಶ್ರಾವಣ ಮಾಸ ನಡೀತಾ ಇರೋದು.
ಹೌದು
ಇವತ್ತಿನ ಶುಭ ದಿನ ಅಂತಂದರೆ ಇವತ್ತು ಮಂಗಳಗೌರಿಯ ಪೂಜೆ ಮಾಡುವಂತಹ ಶುಭವಾದಂತಹ ಒಂದು ದಿನವೂ ಹೌದು.
ಈ ಒಂದು ಶ್ರಾವಣ ಮಾಸದಲ್ಲಿ ದಾನ ಧರ್ಮಗಳಿಗೆ ಇನ್ನಷ್ಟು ವಿಶೇಷವಾದಂತಹ ಒಂದು ಬೆಲೆ ಇದೆ ಅಂತ ಹಿರಿಯರು ಹೇಳ್ತಾರೆ. ಇಂತಹ ಶ್ರಾವಣ ಮಾಸದಲ್ಲಿ ನಾವು ಮಾಡ್ತಾ ಇರುವಂಥ ಮೊಟ್ಟ ಮೊದಲನೆಯ ದೈವ ವ್ಯಾಪಾಶ್ರಯ ಚಿಕಿತ್ಸೆ ಈಗ ನಾಳೆ ಆಗ್ತಾ ಇರುವಂಥದ್ದು. ಅದರಲ್ಲಿ ನಾಳೆಯ ಡೇಟ್ ಕೂಡ ಈ ಸಂಖ್ಯಾಶಾಸ್ತ್ರಜ್ಞರು ಕೂಡ ಹೇಳೋ ಪ್ರಕಾರ ನಾಳೆ 8/8/2024 ಅಂತ. ಈ ಒಂದು ದಿನ ಕೂಡ ತುಂಬ ವಿಶೇಷವಾದದ್ದಂತೆ. ಎಷ್ಟೋ ವರ್ಷಗಳಿಗೆ ಒಮ್ಮೆ ಬರುವಂಥದ್ದು. ನಾವು ಏನೇ ಸಂಕಲ್ಪವನ್ನು ಮಾಡಿಕೊಂಡ್ರು, ಯಾವುದೇ ಮ್ಯಾನಿಫೆಸ್ಟೇಷನನ್ನು ಇಟ್ಕೊಂಡ್ರು ಅದು ನೆರವೇರುವಂತಹ ದಿನ ನಾಳೆ ಅಂತ ಸಂಖ್ಯಾಶಾಸ್ತ್ರಜ್ಞರು ಕೂಡ ಹೇಳ್ತಾರೆ. ಯಾಕಂದರೆ 8 8 ಜೊತೆಗೆ 2024 ಅಂದರೆ ಅದು ಕೂಡ ಕೂಡಿಸಿದಾಗ 8 ಬರುತ್ತೆ. ಹಾಗಾಗಿ ನಾಳೆಯ ದಿನ ನಾವು ಮಾಡಿಕೊಳ್ಳುವಂತಹ ಪ್ರಾರ್ಥನೆ ನಮ್ಮ ಈ ಹಿಂದೂ ಧರ್ಮದ ಪ್ರಕಾರ ನೋಡಿದರೂ ಕೂಡ ತುಂಬ ಶುಭವಾದಂತಹ ಒಂದು ದಿನ. ವಿನಾಯಕ ಚತುರ್ಥಿ, ವಿಘ್ನನಾಶಕ ಅಂತ, ವಿನಾಯಕ ವಿಘ್ನನಾಶಕ ಅಂತ. ಸೊ ಶ್ರಾವಣದಲ್ಲಿ ಬರ್ತಾ ಇರುವಂಥ ಮೊಟ್ಟ ಮೊದಲನೆಯ ಚತುರ್ಥಿ ಇದು. ಈ ಒಂದು ಚತುರ್ಥಿಯ ದಿನವೂ ಕೂಡ ವಿಘ್ನನಾಶಕ. ನೀವೆಲ್ಲ ಅಂದ್ಕೊಂಡಿರುವಂಥ ಅಥವಾ ನಿಮ್ಮ ಆರೋಗ್ಯದಲ್ಲಿರ್ಬೋದು, ನಿಮ್ಮ ಜೀವನದಲ್ಲಿ ಬರುವಂತಹ ಎಲ್ಲ ವಿಘ್ನಗಳನ್ನು ನಾಶ ಮಾಡುವಂತಹ ಶುಭ ದಿನ. ಅಷ್ಟೇ ಅಲ್ಲದೆ ಸಂಖ್ಯಾಶಾಸ್ತ್ರದ ಪ್ರಕಾರ ಕೂಡ ನಾಳೆ ಅತ್ಯಂತ ಶಕ್ತಿಶಾಲಿಯಾದಂತಹ ದಿನ. ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿಕ್ಕೆ, ನೀವು ಅಂದ್ಕೊಂಡಿದ್ದನ್ನು ಈಡೇರೋ ಹಾಗೆ ಒಂದು ಸಂಕಲ್ಪ ಮಾಡ್ಕೊಳ್ಳಿಕ್ಕೆ ನಾಳೆ ಬೆಸ್ಟ್ ದಿನ ಅಂತ ಹೇಳ್ತಾರೆ. ಸೊ ಇಂತಹ ಒಂದು ಬೆಸ್ಟ್ ದಿವಸದಲ್ಲಿ ನಾವು ಗೋಗ್ರಾಸ ಸೇವೆಯನ್ನು ನಿಮ್ಮೆಲ್ಲರಿಗಾಗಿ ಇಡ್ತಾ ಇರುವಂಥದ್ದು. ಇದು ಕೂಡ ನಾವು ಒಂಥರ ಹೇಗೆ ದಾನ ಧರ್ಮಗಳನ್ನು ಮಾಡಿದರೆ ಈ ಶ್ರಾವಣದಲ್ಲಿ ಅತ್ಯಂತ ಜಾಸ್ತಿಯ ಪುಣ್ಯ ಸಂಚಯ ಆಗತ್ತಂತೆ. ಹಾಗಾಗಿ ನಾವು ನಮ್ಮ ಸಸ್ಯ ಸಂಜೀವಿನಿ ಒಂದು ಆಸ್ಪತ್ರೆಯ ವತಿಯಿಂದ ಈ ಪೂಜೆಯನ್ನು ಸಂಪೂರ್ಣವಾಗಿ ಉಚಿತವಾಗಿ ಹಮ್ಮಿಕೊಳ್ತಾ ಇರುವಂಥದ್ದು. ಪ್ರತಿ ತಿಂಗಳು ಮಾಡ್ತೇವೆ. ಅದರಲ್ಲೂ ಈ ತಿಂಗಳ ವಿಶೇಷ ಯಾಕೆ ಅಂತಂದರೆ, ಈ ತಿಂಗಳಲ್ಲಿ ನಾವು ಮಾಡಿಕೊಡ್ತಾ ಇರುವಂಥ ಈ ಒಂದು ಅವಕಾಶ ಏನಿದೆ, ಇದರಿಂದ ನಮಗೂ ಕೂಡ ಹೆಚ್ಚಿನ ಒಂದು ಪುಣ್ಯ ಸಂಚಯವನ್ನು ಮಾಡಿಕೊಳ್ಳುವಂಥ ಅವಕಾಶ ಇರುತ್ತೆ. ಹಾಗಾಗಿ ನಿಮಗೂ ಕೂಡ ಯಾರ್ಯಾರಿಗೆ ಸಾಧ್ಯ ಇದೆಯೋ, ನಿಮ್ಮ ಹತ್ತಿರದಲ್ಲಿರೋರಿಗೆ, ಕಷ್ಟದಲ್ಲಿರೋರಿಗೆ, ತೊಂದರೆಯಲ್ಲಿರೋರಿಗೆ, ಅಥವಾ ನಿಮ್ಮ ಹತ್ತಿರದ ಗೋಶಾಲೆ ಅಥವಾ ನಮ್ಮ ಗೋಶಾಲೆಗೆ ನಿಮ್ಮ ಯಥಾನುಶಕ್ತಿ ನೀವು ದಾನ ಧರ್ಮವನ್ನು ಮಾಡಿದಾಗ ಈ ಒಂದು ಶ್ರಾವಣ ಮಾಸದಲ್ಲಿ ದಾನ ಧರ್ಮದ ಪುಣ್ಯ ಇನ್ನಷ್ಟು ಅಧಿಕವಾಗಿ ಲಭ್ಯವಾಗತ್ತೆ. ಹಾಗಾಗಿಯೇ ನಾಳೆಯ ದಿನ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಬ್ರಹ್ಮರ್ಷಿ ದೈವರಾತ ಗೋಶಾಲೆ ಎಲ್ಲ ಹಸುಗಳಿಗೆ ನಾವು ಗೋಗ್ರಾಸ ಸೇವೆಯನ್ನು ಮಾಡ್ತೀವಿ. ಹತ್ತಿರದಲ್ಲಿರೋರು ಬನ್ನಿ, ಪ್ರತ್ಯಕ್ಷವಾಗಿ ನೀವೇ ನಿಮ್ಮ ಕೈಯಾರೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಗೋಮಾತೆಗೆ ಗೋಗ್ರಾಸವನ್ನು ನೀಡಿ ನಿಮ್ಮ ಎಲ್ಲ ತೊಂದರೆಗಳಿಂದ, ಕಷ್ಟಗಳಿಂದ, ಜನ್ಮ ಜನ್ಮಾಂತರದ ಪಾಪಗಳಿಂದ ನೀವು ದೂರ ಆಗ್ಬೋದು. ಹಾಗೆ ಬರಲಿಕ್ಕೆ ಆಗದೇ ಇರುವವರು ಈ ತೆರೆ ಮೇಲೆ ಬರ್ತಾ ಇರುವಂತಹ 8762845044 ಈ ಸಂಖ್ಯೆಗೆ ನಿಮ್ಮ ಹೆಸರು, ಹಾಗೆ ಗೊತ್ತಿದ್ದಲ್ಲಿ ರಾಶಿ, ನಕ್ಷತ್ರ, ಗೋತ್ರಗಳು ಮತ್ತು ಯಾವ ಸಮಸ್ಯೆಗಾಗಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು ಅನ್ನೋದನ್ನು ನಮಗೆ ಸಂದೇಶ ಕಳಿಸಿಕೊಡಿ. ಸಾಧ್ಯ ಆದಷ್ಟು ಇವತ್ತಿನ ಸಂಜೆ 8 ಗಂಟೆಯ ಒಳಗಡೆ ನಮಗೆ ಎಲ್ಲ ಸಂದೇಶಗಳನ್ನು ಕಳಿಸ್ಕೊಡಿ. ನಿಮ್ಮ ಹೆಸರಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿ ಗೋಗ್ರಾಸವನ್ನು ಕೊಡ್ತೇವೆ. ಹಾಗೆ ಈ ಗೋಗ್ರಾಸ ಸೇವೆಯನ್ನು ಮಾಡಿಸುವಾಗ ಇದಕ್ಕೆ ಯಾವುದೇ ಹಣ ಪಾವತಿ ಮಾಡಬೇಕು ಅಂತಿಲ್ಲ.
ಈಗಾಗಲೇ ನಾನು ಹೇಳಿದ ಹಾಗೆ ಇದು ನಮ್ಮ ಕಡೆಯಿಂದ ಒಂದು ಸೇವೆ ಅಂತ ನಾವು ಅವಕಾಶವನ್ನು ಕಲ್ಪಿಸ್ತಾ ಇರೋದು. ಯಾರೂ ಕೂಡ ಇದಕ್ಕೆ ಹಣ ಪಾವತಿ ಮಾಡುವ ಅನಿವಾರ್ಯತೆ ಇಲ್ಲ. ಆದಾಗಿಯೂ ಕೆಲವರಲ್ಲಿ ಈ ಅಪರಿಗ್ರಹ ಅನ್ನುವಂಥದ್ದು ನಮ್ಮ ಭಾರತೀಯರಲ್ಲಿ ರಕ್ತದಲ್ಲೇ ಬಂದಿದೆ ಅಂದ್ಬಿಡ್ಬೋದು. ಒಂದು ಮದುವೆ ಊಟಕ್ಕೆ ಕೂಡ ಇವರು ಖಾಲಿ ಕೈಯಲ್ಲಿ ಹೋಗಿ ನಾವು ಊಟ ಮಾಡಿ ಬರಲ್ಲ. ನಾವು ಏನಾದರೂ ನಮ್ಮ ಕೈಯಲ್ಲಿ ಬೇಕಾದರೆ ಒಂದು ಲಕೋಟೆಯಲ್ಲಿ 11 ರೂಪಾಯಿ ಆದರೂ ಇಟ್ಟು ನಂತರ ಊಟ ಮಾಡಿ ಬರುವಂತಹ ಪದ್ಧತಿ ನಮ್ಮಲ್ಲಿ. ಹಾಗಾಗಿ ಎಷ್ಟೊಂದು ಜನ ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ, ಇಲ್ಲ ನಾವು ಹಾಗೆ ಪೂಜೆಯನ್ನು ಮಾಡಿಸ್ಕೊಳ್ಳಲ್ಲ, ಹಾಗೆ ಪೂಜೆ ಮಾಡಿಸಿದ್ರೆ ನಮಗೆ ಫಲ ಸಿಗಲ್ಲ ಅನ್ನುವಂಥ ಭಾವನೆ ಇದೆ. ಅದಕ್ಕಾಗಿ ಹಾಗೇನಾದರೂ ನಿಮ್ಮಲ್ಲಿ ಭಾವನೆಗಳಿದ್ದರೆ ನಿಮಗೆ ಕೊಡಲೇಬೇಕಂತ ಅನಿಸಿದ್ರೆ ನಮ್ಮ ಗೋಶಾಲೆಗೆ ನೀವು ಧನ ಸಹಾಯವನ್ನು ಅಥವಾ ಮೇವಿನ ರೂಪದಲ್ಲಿ ಸಹಾಯವನ್ನು ಮಾಡ್ಬೋದು. ಮತ್ತು ನಮ್ಮ ಗೋಶಾಲೆ ರಿಜಿಸ್ಟರ್ಡ್ ಒಂದು ಗೋಶಾಲೆ ಆಗಿರೋದ್ರಿಂದ ಟ್ಯಾಕ್ಸ್ ಬೆನಿಫಿಟ್ಗಳು ಕೂಡ ಸಿಗತ್ತೆ. ನೀವು ಮಾಡಿದಂತಹ ಧನ ಸಹಾಯಕ್ಕೆ ಟ್ಯಾಕ್ಸ್ ಬೆನಿಫಿಟ್ಗಳು ಕೂಡ ಸಿಗತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ದೊಡ್ಡ ದೊಡ್ಡ ಸಂಸ್ಥೆಗಳು, ಸಂಘ ಸಂಸ್ಥೆಗಳು ಪ್ರತಿ ವರ್ಷ ಕೆಲವೊಂದಿಷ್ಟು ಹಣವನ್ನು ಡೊನೇಷನ್ನಿಗಾಗಿಯೇ ತೆಗೆದಿಡಬೇಕಾಗತ್ತೆ. ಹಾಗೇನಾದರೂ ಗೊತ್ತಿದ್ದ ಕಾರ್ಯ ಸಂಘಟನೆಗಳು ಅಥವಾ ಸಂಸ್ಥೆಗಳು ನಿಮಗೆ ಗೊತ್ತಿದ್ದಲ್ಲಿ ನೀವು ಆ ಸಂಸ್ಥೆಗಳಿಗೆ ಕೂಡ ಇದನ್ನು ವಿಷಯವನ್ನು ತಲುಪಿಸ್ಬೋದು ಅಥವಾ ಅವರಿಗೆ ಕೂಡ ಈ ವಿಡಿಯೋವನ್ನು ಶೇರ್ ಮಾಡ್ಬೋದು. ನಮ್ಮ ಗೋಶಾಲೆಗೆ ಧನ ಸಹಾಯ ಮಾಡಿದಾಗ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಕೂಡ ಲಭ್ಯ ಇದೆ.
ತುಂಬ ಜನರಿಗೊಂದು ಡೌಟ್ ಇರ್ಬೋದು, ಇವರೊಂದು panchakarma ಆಸ್ಪತ್ರೆ ನಡೆಸ್ತಾ ಇದ್ದಾರೆ, ಇವ್ರು ಯಾಕೆ ಹೋಮ ಹವನಗಳನ್ನ ಮಾಡ್ತಾರೆ ಅಂತ ನಿಮ್ಗೆ ಒಂದು ಡೌಟ್ ಇರ್ಬೋದು. ಅದ್ರ ಬಗ್ಗೆ ನಾವು ಸಣ್ಣ ಒಂದು ಕ್ಲಾರಿಫಿಕೇಶನ್ ಅನ್ನು ಕೊಡ್ತೇನೆ. ಆಯುರ್ವೇದದಲ್ಲಿ ಈ ಒಂದು ಚಿಕಿತ್ಸಾ ಪದ್ಧತಿ ಇದೆಯಲ್ಲ, ayurveda ಚಿಕಿತ್ಸಾ ಪದ್ಧತಿಯಲ್ಲಿ ಮುಖ್ಯವಾಗಿ ನಿಮಗೆ ಮೂರು ರೀತಿಯ ಚಿಕಿತ್ಸಾ ಪದ್ಧತಿನ ನಾನು ಹೇಳಿದೆ ನಿಮಗೆ. ದೈವ ವ್ಯಪಾಶ್ರಯ ಅಂತ, ಯುಕ್ತಿ ವ್ಯಪಾಶ್ರಯ ಅಂತ ಹಾಗೂ ಸತ್ವಾವಜಯ ಅಂತ. ಎಲ್ಲರಿಗೂ ಇದು ಮಾಡಲಿಕ್ಕೆ ಸಾಧ್ಯವಾಗದೆ ಹೋಗ್ಬೋದು. ಯಾಕೆಂತಂದ್ರೆ ದೈವ ವ್ಯಪಾಶ್ರಯ ಚಿಕಿತ್ಸಾ ಅಂತ ಹೇಳುವಂತಹದ್ದು ಇದನ್ನ ಸರಿಯಾಗಿ ಮಂತ್ರದ ಮೂಲಕ, ವೇದ ಮಂತ್ರದ ಮೂಲಕ ನಾವು ಪಠಣ ಮಾಡಿ ಮಾಡುವಂತಹದ್ದು, ಅಷ್ಟು ಸುಲಭವಾಗಿ ಮಾಡ್ಕೊಂಡು ಹೋಗುವಂತಹದ್ದಲ್ಲ. ಅದೇ ರೀತಿಯಲ್ಲಿ ಎಲ್ಲರಿಗೂ ಮಾಡಲಿಕ್ಕೆ ಆಗದೇ ಇರ್ಬೋದು, ಅದಕ್ಕಾಗಿ ಅದು ಒಂದು ಕೂಡ ಕಾರಣ ಮಾಡಲಿಕ್ಕೆ ಆಗದೇ ಇರುವಂತಹದ್ದು. ಇಲ್ಲಿ ಇದನ್ನೆಲ್ಲ ಮಾಡ್ಕೊಂಡು ಹೋಗ್ಬೇಕು ಅಂತಂದ್ರೆ ಹಿಂದ್ಗಡೆಯಿಂದ ಒಂದು ಸಪೋರ್ಟ್ ಬೇಕಾಗತ್ತೆ. ನಮಗೆ ಅದು ಯಾಕೆ ಆಗ್ತಾ ಇದೆ ಅಂತಂದ್ರೆ ನಾವು ದೈವರಾತ್ರ ಪರಂಪರೆಯಿಂದ ಬಂದಂಥವ್ರು, ನಮ್ಮ ಹಿಂದಿನವರು ಇದನ್ನೆಲ್ಲ ಮಾಡ್ಕೊಂಡು ಬರ್ತಾ ಇರೋದಕ್ಕೆ ನಮಗೆ ಇದು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗ್ತಾ ಇದೆ. ಅವರ ಒಂದು ತಪಸ್ಸಿನ ಶಕ್ತಿ, ಅವರು ಮಾಡಿರುವಂಥ ಕೆಲವೊಂದು ಕೆಲಸಗಳು ನಮಗೆ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಪ್ರೇರಣೆ ಆಗ್ತಾ ಇದೆ. ಬ್ರಹ್ಮರ್ಷಿ ದೈವರಾತ್ರ ಮುಂಚೆ ಹೋಮಗಳನ್ನ ಮಾಡ್ತಿದ್ರು, ಹೋಮಗಳನ್ನ ಮಾಡ್ತಿದ್ರು, ಅಗ್ನಿಹೋತ್ರವನ್ನ ಮಾಡ್ತಿದ್ರು. ಇದು ನಮಗೆ ಇವತ್ತು ಮಾಡ್ಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗ್ತಾ ಇದೆ.
ಅವರು ಮಾಡ್ತಾ ಇರುವಂತಹ ಒಂದು ಗೋಸೇವೆ. ಮುಂಚೆ ನೂರಾರು ಆಕಳುಗಳನ್ನು ಅವರು ಸಾಕ್ತಿದ್ರು. ಆ ಒಂದು ಪ್ರೇರಣೆ ನಮಗೆ ಇವತ್ತು ಅವರ ಹೆಸರಿನಲ್ಲೇ ಗೋಶಾಲೆನ ಮಾಡಲಿಕ್ಕೆ ಹೆಮ್ಮೆ ಆಗ್ತಾ ಇದೆ, ಹೆಮ್ಮೆ ಅನ್ನಿಸ್ತಾ ಇದೆ ನಮಗೆ. ಅದಕ್ಕಾಗಿ ನಾವಿಲ್ಲಿ ದೈವ ಚಿಕಿತ್ಸೆಯನ್ನು ಮಾಡ್ತೇವೆ, ಗೋಸೇವೆಯನ್ನು ಮಾಡ್ತೇವೆ, ಗೋಗ್ರಾಸವನ್ನು ಕೊಡ್ತೇವೆ, ಗೋಪೂಜೆಯನ್ನು ಮಾಡ್ತೇವೆ. ಬ್ರಹ್ಮರ್ಷಿ ದೈವರಾತ್ರೆ ತಕೊಂಡು ಬಂದಿರುವಂಥ ಮೂರ್ತಿ ನೇಪಾಳದಿಂದ, ಪಶುಪತಿಯ ವಿಗ್ರಹ ಇದೆ, ಶಕ್ತಿ ದೇವತೆಯ ವಿಗ್ರಹ ಇದೆ. ಇವುಗಳಿಗೆ ದಿವಸ ಇಲ್ಲಿ ನಿತ್ಯ ಪೂಜೆ ಆಗತ್ತೆ. ಸಾಮಾನ್ಯವಾಗಿ ಒಬ್ಬರು ಬಂದು ನೋಡಿದರೆ ಇದು ಬರೀ ನಿಮ್ಗೆ ಆಸ್ಪತ್ರೆ ಅಂತ ಅನ್ಸೋದಿಲ್ಲ. ನಿತ್ಯ ಪೂಜೆ ಆಗತ್ತೆ, ದೇವಸ್ಥಾನದ ವಾತಾವರಣ ಇದೆ, ಗೋಶಾಲೆಯ ವಾತಾವರಣ ಇದೆ, ಔಷಧಿ ವನ ಇದೆ, ಕೃಷಿ ದಿವಸ ನಡೀತಾ ಇರುತ್ತೆ.
ಕೃಷಿ ನಡೆಯುತ್ತೆ,
ಸುಮಾರು ನಮ್ಮನ್ನ 40-45 ಸ್ಟಾಫಲ್ಲಿ ದಿವಸ 20-25 ಜನ ದಿವಸ ಕೃಷಿಯಲ್ಲಿ ತೊಡ್ಕೊಂಡಿರ್ತಾರೆ. ಯಾಕಂತಂದ್ರೆ ಕೃಷಿ ಕೆಲಸ ಅಷ್ಟಿರುತ್ತೆ. ನಾವೆಲ್ಲಿ ತರಕಾರಿ ಬೆಳಿತೇವೆ, ಹಣ್ಣುಗಳನ್ನ ಬೆಳಿತೇವೆ, ಔಷಧಿನ ತಯಾರಿಸ್ತೇವೆ, ತಯಾರಿಸ್ಲಿಕ್ಕೆ ಗಿಡಗಳು ಬೇಕಾಗತ್ತೆ, ಅವುಗಳನ್ನ ಮೇಂಟೈನ್ ಮಾಡ್ತೇವೆ. ಇದೊಂದು ದೈವಾಪೇಕ್ಷ ಚಿಕಿತ್ಸೆ ಹೇಳುವಂತಹದ್ದು ಇಲ್ಲಿ ಇದ್ದಂಥ ಪೇಷಂಟಿಗೆ, ಬಂದು ಹೋಗಿರುವಂಥ ಪೇಷಂಟಿಗೆ ತುಂಬ ಅನುಕೂಲ ಆಗ್ತಾ ಇದೆ ನಮಗೆ.
ಮುಂದೆ ಬರುವಂಥವರಿಗೆ.
ಮುಂದೆ ಬರೋರಿಗೆ ಕೂಡ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ನಮ್ಗೆ ಡಿಫ್ರೆನ್ಸ್ ಕಾಣ್ತಾ ಇದೆ, ಅವರಲ್ಲಿ ಏನೇನು ಬದಲಾವಣೆ ಆಗ್ತಾ ಇದೆ, ಹೇಗೆ ಪ್ರಯೋಜನ ಆಗ್ತಾ ಇದೆ, ಆ ಭಸ್ಮ ಹೇಗೆ ಕೆಲಸ ಮಾಡುತ್ತೆ, ಆ ಪೂಜೆಯಲ್ಲಿ ಕುತ್ಕೊಂಡವರಿಗೆ ಏನು ಬೆನಿಫಿಟ್ ಆಗ್ತಾ ಇದೆ, ಇವೆಲ್ಲ ನಮಗೆ ದಿನದಿಂದ ದಿನಕ್ಕೆ ನಮಗೆ ರಿಸಲ್ಟ್ ಸಿಗ್ತಾ ಇರುವಂಥದ್ದು. ನಮ್ಮ ಹತ್ರ ಬಂದ್ ಮಾಡಬೇಕು ಅಂದ್ರೆ ಬಂದ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಶಕ್ತಿ ನಡೆಸ್ತಾ ಇದೆ, ಮುಂದೆ ತಕೊಂಡು ಹೋಗ್ತಾ ಇದೆ. ದಿನನಿತ್ಯ ಈ ಒಂದು ಪೂಜೆ ನಡೀತಾ ಇರ್ತದೆ. ಇಲ್ಲಿ ಬಂದು ಹೋಮ ಹೋಮಗಳನ್ನ ಮಾಡುವಂಥವ್ರು ಯಾವುದೋ ದುಡ್ಡಿಗೋಸ್ಕರ ಮಾಡ್ತಾ ಇರುವಂಥದ್ದಲ್ಲ, ಅವನ ಶಕ್ತಿ ಇಲ್ಲಿ ತಂದು ಮಾಡಿಸ್ತಾ ಇದೆ ಅವ್ರ ಮೂಲಕ.
ಹೌದು,
ಹೀಗೆ ಪೂಜೆಗಳು ನಡೀತಾ ಇರುತ್ತೆ ಇಲ್ಲಿ.
ಖಂಡಿತವಾಗಿ ಹೌದು. ಯಾವತ್ತು ಹೇಳೋ ಹಾಗೆ ಮುಂದೆ ಗುರಿ ಇದ್ದಾಗ, ಹಿಂದೆ ಗುರು ಇದ್ದಾಗ ಜೀವನ ಅನ್ನೋದು ಒಂದು ಸಾರ್ಥಕತೆಯನ್ನು ಪಡೆಯುತ್ತೆ ಅಂತ. ಹಾಗೆ ನಾವು ಈ ಒಂದು ಬ್ರಹ್ಮರ್ಷಿ ದೈವರಾತ್ರ ಕುಟುಂಬದಲ್ಲಿ ಜನ್ಮ ಪಡೀಲಿಕ್ಕೆ ಅಥವಾ ಈ ಕುಟುಂಬವನ್ನು ಸೇರಲಿಕ್ಕೆ ಅದೆಷ್ಟು ಜನ್ಮದ ಪುಣ್ಯ ಮಾಡಿದ್ವೋ ಗೊತ್ತಿಲ್ಲ. ಬ್ರಹ್ಮರ್ಷಿ ದೈವರಾತ್ರ ಕುಟುಂಬದಲ್ಲಿ ನಾವು ಇವತ್ತು ಇದ್ದಿದ್ದಕ್ಕೆ ನಮ್ಮಿಂದ ಇದನ್ನೆಲ್ಲ ಮಾಡಿಸ್ತಾ ಇರುವಂಥದ್ದು, ನಮಗೆ ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರುವಂಥದ್ದು. ಬ್ರಹ್ಮರ್ಷಿ ದೈವರಾತ್ರೆ ಈ ಇಡೀ ಸಸ್ಯ ಸಂಜೀವಿನಿಯನ್ನು ನಡೆಸ್ಕೊಂಡು ಹೋಗ್ತಿದ್ದಾರೆ ಅನ್ನುವಂಥ ದೃಢವಾದ ಒಂದು ನಂಬಿಕೆ ನಮ್ಮಲ್ಲಿ ಇರುವಂಥದ್ದು.
ಲಾಸ್ಟ್ ಟೈಮ್ ಒಂದು ಬಂದು ಪೇಷಂಟ್ ಅದೇ ಹೇಳಿದ್ರು, ಅಜ್ಞರು ಇಲ್ಲೇ ಇದ್ದಾರೆ ಅಂತ ನನಗೆ ಫೀಲ್ ಆಗ್ತಾ ಇದೆ ಅಂತ ಇಲ್ಲಿ ಬಂದಿರುವಂಥ ಭಕ್ತಾದಿಗಳು, ಧನ್ವಂತರಿ ಉಪಾಸಕರು ಹೇಳ್ತಾ ಇರುವಂಥ ಮಾತುಗಳದು.
ಹೌದು,
ಹೀಗೆ ಅವರುಗಳ ಮಾತನ್ನ ಕೇಳಿದಾಗ ನಮಗೂ ಒಂದು ಟೈಪ್ ಇನ್ಸ್ಪಿರೇಷನ್ ಬರುತ್ತೆ ನಮ್ಮ ಈ ಒಂದು ಹೋಮಗಳನ್ನ ಮಾಡಲಿಕ್ಕೆ, ಗೋಸೇವೆಯನ್ನು ಮಾಡಲಿಕ್ಕೆ, ಆಸ್ಪತ್ರೆ ನಡ್ಸ್ಕೊಂಡು ಹೋಗ್ಲಿಕ್ಕೆ ತುಂಬ ಖುಷಿ ಆಗತ್ತೆ. ಬಂದವರು ಒಂದು ಪಾಸಿಟಿವ್ ವೈಬ್ಸ್ ತುಂಬ ಹೆಲ್ಪ್ ಆಗ್ತದೆ.
ಹೌದು. ಹಾಗೆ ನೀವು ಕೂಡ ಇಲ್ಲಿ ಕೆಲವರು ಬಂದು ಹೋದವರು ಇದ್ದಿರ್ಬೋದು, ಇನ್ನು ಕೆಲವರು ಬರಲಿಕ್ಕಾಗದೆ ದೂರದಲ್ಲಿ ಇದ್ದವರು ಇದ್ದಿರ್ಬೋದು. ಯಾರೇ ಆದರೂ ಕೂಡ ನೀವೆಲ್ಲರೂ ಕೂಡ ನಿಮ್ಮ ಹೆಸರನ್ನು, ಸಂಕಲ್ಪವನ್ನು ನಮಗೆ ಕಳಿಸಿಕೊಡಿ. ನಿಮ್ಮ ಹೆಸರಿನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ಗೋಗ್ರಾಸವನ್ನು ಕೊಡ್ತಾ ಇದ್ದೇವೆ. ಹಾಗೆ ನಿಮಗೆ ಗೊತ್ತಿರುವಂತಹ ಪ್ರತಿಯೊಬ್ಬರಿಗೂ, ಯಾರ್ಯಾರು ಕಷ್ಟದಲ್ಲಿದ್ದಾರೆ, ಆರೋಗ್ಯ ಸಂಬಂಧಿ ಸಮಸ್ಯೆಯಲ್ಲಿದ್ದವರಿಗೆ, ಹಾಗೆ ತೀರಾ ಕಡುಬಡವರಾದವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವು ಕೋಟ್ಯಾಧೀಶ್ವರರಿಗೆ ಈ ವಿಡಿಯೋ ಶೇರ್ ಮಾಡದೇ ಇದ್ದರೂ ಖಂಡಿತ ಬೇಜಾರಿಲ್ಲ. ಆದರೆ ಬಡವರಲ್ಲಿ ಬಡವರಾದವರಿಗೆ ಅಥವಾ ಪೂಜೆಗಾಗಿಯೋ ಗೋಗ್ರಾಸಕ್ಕಾಗಿಯೋ ಗೋದಾನಕ್ಕಾಗಿಯೋ ಅಂತ ₹1 ಕೂಡ ನೀಡುವಷ್ಟು ಒಂದು ಸಾಮರ್ಥ್ಯ ಇಲ್ಲದಿದ್ದವರಿಗೆ ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ನಿಮಗೆ ಗೊತ್ತಿರೋ ಹಾಗೆ ಯಾರ್ಯಾರು ಆರೋಗ್ಯ ಸಂಬಂಧಿ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ ಅವರೆಲ್ಲರಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ. ಅವರೆಲ್ಲರ ಹೆಸರಿನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ. Because ನಮ್ಮ ಸಸ್ಯ ಸಂಜೀವಿನಿಯ ಉದ್ದೇಶ ರೋಗಿಗಳ ಸಂಖ್ಯೆಯನ್ನು ಹೆಚ್ಚಿಸೋದಲ್ಲ, ನಾವೆಲ್ಲರೂ ಸೇರಿ ಸ್ವಸ್ಥ ಭಾರತವನ್ನು ಕಟ್ಟಬೇಕು. ಅಲ್ಲಿ ಗಡಿಯಲ್ಲಿ ಸೇನಾನಿಗಳು ನಿಂತು ನಮ್ಮ ದೇಶವನ್ನು ಕಾಯ್ತಾ ಇದ್ದರೆ, ನಾವೆಲ್ಲರೂ ಇಲ್ಲಿ ದೇಶದೊಳಗಿದ್ದವರು ಸ್ವಾಸ್ಥ್ಯತೆಯನ್ನು ಕಾಪಾಡಿಕೊಳ್ಳೋ ಮೂಲಕ ನಾಳೆಯೇ ಒಂದು ಕ್ಷಣ ನಾವೆಲ್ಲರೂ ನಮ್ಮ ದೇಶಕ್ಕಾಗಿ ನಿಲ್ಲಬೇಕು ಅಂತಂದರೆ ಸುದೃಢವಾದ ದೇಹವನ್ನು, ಶಕ್ತಿಯುತವಾದಂಥ ಮನಸ್ಸನ್ನು ಹೊಂದು ನಾವು ಎಲ್ಲ ರೀತಿಯಲ್ಲಿ ಈ ದೇಶದ ಪ್ರಗತಿಗೆ, ಯುದ್ಧ ಘೋಷಣೆ ಆದರೆ ಯುದ್ಧಕ್ಕೂ ನಾವು ರೆಡಿ ಇರಬೇಕು. ಅಷ್ಟೇ ಅಲ್ಲದೆ ಪ್ರತಿನಿತ್ಯದಲ್ಲಿ ಆಗುವಂತಹ ಅಭಿವೃದ್ಧಿ ಪಥದಲ್ಲಿ ನಾವೆಲ್ಲರೂ ನಮ್ಮ ನಮ್ಮ ಕಾಂಟ್ರಿಬ್ಯೂಷನನ್ನು ಕೊಡಲಿಕ್ಕೆ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ನಾವು ಸದೃಢರಾಗಿರಲೇಬೇಕಾಗಿರುತ್ತೆ. ಹೊರಗಡೆಯಲ್ಲಿ ಗಡಿಯಲ್ಲಿ ಸೇನಾನಿಗಳಿದ್ದಂತೆ ನಾವು ಕೂಡ ಇಲ್ಲಿ ಪ್ರತಿಯೊಬ್ಬ ಪ್ರಜೆ ಕೂಡ ಸ್ವಸ್ಥ ಭಾರತವನ್ನು ಕಟ್ಟುವ ಸೇನಾನಿ ಆಗಬೇಕು. ಇದೇ ನಮ್ಮ ಸಸ್ಯ ಸಂಜೀವಿನಿಯ ಉದ್ದೇಶ. ಈ ಸ್ವಸ್ಥ ಭಾರತವನ್ನು ಕಟ್ಟಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ದೈವ ವ್ಯಾಪಾಶ್ರಯ ಚಿಕಿತ್ಸೆಯನ್ನು ಎಲ್ಲರಿಗೂ ಸಿಗೋ ರೀತಿಯಲ್ಲಿ ಮಾಡ್ತೇವೆ.
ನೀವು ಸ್ವಸ್ಥ ಭಾರತ ಹೇಳಿದಾಗ ಒಂದು ನೆನಪಾಯಿತು. ಬೆಳಗ್ಗೆ ಇವತ್ತು ಪ್ರಾರ್ಥನೆ ಮಾಡಾಗಿದ್ದೆ, ಆರೋಗ್ಯ ಅಂತಂದ್ರೇನು, ಸ್ವಸ್ಥ ಅಂದ್ರೇನು ಅಂತ ಹೇಳ್ತಾ ಇದ್ದೆ. ಕೆಲವೊಬ್ರು ಕೇಳ್ತಾ ಇದ್ದೆ, ಅದ್ರ ಬಗ್ಗೆ ಹೇಳ್ತಾ ಇದ್ದೆ. ಆಯುರ್ವೇದದಲ್ಲಿ ಹೇಳಿದ್ದಾರೆ, ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯ ಪ್ರಸನ್ನ ಆತ್ಮೇಂದ್ರಿಯ ಮನಃ ಸ್ವಸ್ಥ ಇತ್ಯಭಿಧೀಯತೆ ಅಂತ ಹೇಳಿದ್ದಾರೆ.
ಸ್ವಸ್ಥ ಇತ್ಯಭಿಧೀಯತೆ.
ಎಷ್ಟು ಸುಂದರವಾಗಿ ಹೇಳಿದ್ದಾರೆ.
ಇಷ್ಟು ದೊಡ್ಡ ವಿಷಯವನ್ನು ಎಷ್ಟು ಸರಳವಾಗಿ ಒಂದೇ ಲೈನಲ್ಲಿ ಮುಗಿದೋಯ್ತು.
ಸಮದೋಷಗಳು, ವಾತ ಪಿತ್ತ ಕಫಗಳು ಸಮವಾಗಿ ಇರಬೇಕು.
ಸತ್ವ ರಜಸ್ತಮಗಳು, ಸೊ ದೈಹಿಕ ದೋಷ, ಮಾನಸಿಕವಾದಂಥ ದೋಷ ಎರಡು,
ಸಮಾಗ್ನಿಶ್ಚ, ಅಗ್ನಿ ನಮ್ಮ ದೇಹದಲ್ಲಿರುವಂಥ
ಜಾಠರಾಗ್ನಿ ಹಾಗೂ ಧಾತ್ವಾಗ್ನಿಗಳು.
ಸಮವಾಗಿ ಇರಬೇಕು, ಸರಿಯಾಗಿ ಆಹಾರ ಜೀರ್ಣ ಮಾಡುವಂಗೆ ಇರಬೇಕು.
ಸಮಧಾತು, ಸಪ್ತಧಾತುಗಳ ಬಗ್ಗೆ ಏನು ಹೇಳ್ತಾರೆ, ಅದು ಸಮವಾಗಿ ಇರಬೇಕು.
ಸಪ್ತಧಾತುಗಳು,
ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ, ಈ 7 ಧಾತುಗಳು ಕೂಡ ಸಮವಾಗಿ ಇರಬೇಕು. ಮಲಕ್ರಿಯೆಗಳು ಮೂತ್ರ, ಪುರುಷ ಹಾಗೂ ಸ್ವೇದ.
ಸ್ವೇದ,
ಸರಿಯಾಗಿ ಮೂತ್ರ ಹಾಕಬೇಕು, ಸರಿಯಾಗಿ ಪುರುಷ ಅಂದರೆ ಸ್ಟೂಲು, ಮಲ ಪಾಸ್ ಆಗಬೇಕು, ಹಾಗೂ ಸ್ವೇದ ಸ್ವೆಟ್ಟಿಂಗು, ಬೆವರು, ಸರಿಯಾಗಿ ಬೆವರಿ ಹೋಗಬೇಕು. ಸಮಧಾತು ಮಲಕ್ರಿಯೆ. ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಅಂತ ಹೇಳಿರುವಂಥದ್ದು.
ಆತ್ಮ. ಹೌದು, ಅಂದರೆ ಮಾತ್ರ ಸ್ವಸ್ಥ. ಕೇವಲ ರಿಪೋರ್ಟ್ಗಳು ನಾರ್ಮಲ್ ಇದ್ಬಿಟ್ರೆ ಸ್ವಸ್ಥ ಅಲ್ಲ.
ಕೆಲವರು ಹೇಳ್ತಾರೆ ಎಲ್ಲ ರಿಪೋರ್ಟ್ ನಾರ್ಮಲ್, ನನಗೆ ಯಾಕೆ ಹೀಗೆ ಸಮಸ್ಯೆ ಇದೆ? ಕೆಲವರು ನಾನು ಆರಾಮಿದ್ದೀನೋ ಇಲ್ಲೋ ಅಂತ ಕೇಳ್ತಾರೆ. ನಂಗೆ ಇದು ಒಂದು ಸಮಸ್ಯೆ ಇದೆ, ಬೇರೆ ಎಲ್ಲ ನಾನು ಆರಾಮಾಗಿದ್ದೀನಿ ಅಂತ ಹೇಳ್ತಾರೆ.
ಪ್ರಸನ್ನವಾದಂಥ ಆತ್ಮ, ಪ್ರಸನ್ನ.
ಅಂದ್ರೆ ಇದು ಒಂದು ಸಮಸ್ಯೆ ಅಂತಂದ್ರೂ ಅದು ಆರೋಗ್ಯ ಅಲ್ಲ ಅಂತಲೇ ಅರ್ಥ ಅಲ್ಲ.
ಹೌದು, ಆರೋಗ್ಯದಲ್ಲಿ 99% 9 ಅಂತ ಇಲ್ಲ, ಸಂಪೂರ್ಣ ಅಂತ ಅಂದರೆ ಸಂಪೂರ್ಣವಾಗಿ ಪ್ರಸನ್ನ ಆತ್ಮ, ಇಂದ್ರಿಯ, ಮನಃ.
ಪ್ರಸನ್ನ ಪಂಚಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯಗಳು, ಎಲ್ಲ ಇಂದ್ರಿಯಗಳು ಸರಿಯಾಗಿ ಇರಬೇಕು.
ಹೌದು,
ಮನಸ್ಸು ಪ್ರಸನ್ನ ಆತ್ಮ ಇಂದ್ರಿಯ ಮನಃ, ಮನಸ್ಸು ಕೂಡ ಸರಿಯಾಗಿ ಇರಬೇಕು.
ಎಲ್ಲ ಪ್ರಸನ್ನವಾಗಿರಬೇಕು,
ಫಿಸಿಕಲಿ ಓಕೆ, ಮಾನಸಿಕವಾಗಿ ಸರಿ ಇಲ್ಲ ಅಂತ ಹೇಳಿದಾಗ ಅವ್ರಿಗೆ ನಾವು ಸ್ವಸ್ಥ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅವನು ಆರೋಗ್ಯವಂತ ಮನುಷ್ಯ ಅಲ್ಲ ಅಂತಲೇ ಹೇಳಬೇಕಾಗತ್ತೆ.
ಸಾಧ್ಯ ಇಲ್ಲ. ಸೊ ದೇಹ, ಮನಸ್ಸು ಎಲ್ಲ ಸ್ತರಗಳಲ್ಲಿ ಸರಿಯಾಗಿದ್ದಾಗ ಮಾತ್ರ ಅದು ಆರೋಗ್ಯ. ಸೊ ಇಂತಹ ಆರೋಗ್ಯವನ್ನು ಪಡ್ಕೊಳ್ಳಿಕ್ಕೆ ಅಂತವೇ ನಾವು ದೈವ ವ್ಯಾಪಾಶ್ರಯ ಚಿಕಿತ್ಸೆಯನ್ನು ಕೂಡ ಮಾಡ್ತಾ ಇದ್ದೇವೆ. ದಯವಿಟ್ಟು ನೀವೆಲ್ಲರೂ ಇದರಲ್ಲಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಪಾಲ್ಗೊಳ್ಬೇಕು. ಈ ಒಂದು ದೈವ ವ್ಯಾಪಾಶ್ರಯ ಚಿಕಿತ್ಸೆಯ ಒಂದು ಅನುಕೂಲವನ್ನು ನೀವೆಲ್ಲರೂ ಪಡ್ಕೊಳ್ಬೇಕು. ಎಲ್ಲರೂ ಸೇರಿ, ನಾವೆಲ್ಲ ಸೇರಿ ಸ್ವಸ್ಥ ಭಾರತವನ್ನು ಕಟ್ಟಬೇಕು.
ನಾವಿಲ್ಲಿ ಬೆಳಗ್ಗೆಯಿಂದ ಧನ್ವಂತರಿಗೆ ತಿಳಿ ಅಭಿಷೇಕವನ್ನು ಮಾಡ್ತೇವೆ, ಪಶುಪತಿಗೆ ರುದ್ರಾಭಿಷೇಕವನ್ನು ಮಾಡ್ತೇವೆ. ಬ್ರಹ್ಮರ್ಷಿ ದೈವರಾತರು ಮುಂಚಿಂದ ಮಾಡ್ಕೊಂಡು ಬರ್ತಾ ಇರುವಂಥ ಇಂದ್ರಯಜ್ಞವನ್ನು ಮಾಡ್ತೇವೆ, ಗೋಗ್ರಾಸ ಸೇವೆಯನ್ನು ಮಾಡ್ತೇವೆ.
ಇಂದ್ರಯಜ್ಞ.
ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಸಂಪೂರ್ಣವಾಗಿ ದೈವ ವ್ಯಪಾಶ ಚಿಕಿತ್ಸೆಯನ್ನು ನಾವಿಲ್ಲಿ ಮಾಡ್ಕೊಂಡು ಹೋಗುವಂಥದ್ದು.
ಹೌದು,
ಇದು ಬರೀ ನನ್ನ ಒಬ್ಬನ ಬಗ್ಗೆ ಅಂತ ಮಾಡ್ತಾ ಇರುವಂಥದ್ದಲ್ಲ, ನಮ್ಮೆಲ್ಲರ ಬಗ್ಗೆ ಅಂತ ಮಾಡ್ಕೊಂಡಿರುವಂಥದ್ದು.
ಅದೇ ಮುಖ್ಯ ಉದ್ದೇಶ, ಸ್ವಸ್ಥ ಭಾರತವನ್ನು ನಾವೆಲ್ಲ ಕಟ್ಟಬೇಕು ಅಂತ. ಭಾರತ ಅನ್ನುವಂಥದ್ದು ಬೇರೆ ಬೇರೆ ರೋಗಗಳ ರಾಜಧಾನಿ ಆಗಬಾರ್ದು ಅನ್ನೋದೇ ನಮ್ಮ ಉದ್ದೇಶ.
ಹೌದು. ಯಾರ್ಯಾರಿಗೆ ಈ ಒಂದು ಪೂಜೆಯಲ್ಲಿ ಭಾಗವಹಿಸಬೇಕು ಅಂತಿದೆ ಅವರೆಲ್ಲರೂ ಕೂಡ ನಮ್ಮ ಸಸ್ಯ ಸಂಜೀವಿನಿಗೆ ಬರ್ಬೋದು, ಬಂದು ಪ್ರತ್ಯಕ್ಷವಾಗಿ ಪಾಲ್ಗೊಳ್ಬೋದು.
ಹೌದು,
ಬೆಳಗ್ಗೆಯಿಂದ ನೀವು ಮಧ್ಯಾಹ್ನದವರೆಗೆ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಳ್ಬೋದು. ಯಾರ್ಯಾರಿಗೆ ಬರ್ಲಿಕ್ಕೆ ಆಗೋದಿಲ್ಲ ಅವರು ನಿಮ್ಮ ನಿಮ್ಮ ಹೆಸರು, ರಾಶಿ, ನಕ್ಷತ್ರವನ್ನು ಕಳಿಸಿದರೆ ನಿಮ್ಮೆಲ್ಲರ ಹೆಸರಲ್ಲೂ ಕೂಡ ಒಂದು gograsa seva ನಡೀತದೆ ಹಾಗೂ ಪೂಜೆ ಕೂಡ ನಡೆಯುವಂಥದ್ದು.
ಹಾಗೆ ಈಗಾಗಲೇ ಹಲವಾರು ಜನ ರೆಗ್ಯುಲರಾಗಿ ಕಳಿಸ್ತಾ ಇರೋರು, ನಿನ್ನೆ ಅದೇ ಮೆಸೇಜ್ ಓದ್ತಾ ಇದ್ದೆ, ಮೇಡಮ್ ಇಲ್ಲಿ ದೈವ ವ್ಯಾಪಾಶ್ರಯ ಚಿಕಿತ್ಸೆಯನ್ನು ಮಾಡಿಸಿದ ಮೇಲೆ ನನ್ನ ಮಗಳ ಬಿಹೇವಿಯರ್ ತುಂಬ ಬದಲಾಗಿದೆ ಅಂತ ಕೆಲವರು, ಹಾಗೆ ಕೆಲವರಲ್ಲಿ ಮದುವೆ ಆಗಿರಲಿಲ್ಲ, ಈಗೊಂದು ಒಳ್ಳೆ ಕಡೆ ಜಾಗ ಕೂಡಿ ಬಂದಿದೆ, ಮತ್ತು ಇನ್ನು ಕೆಲವರು ಆರೋಗ್ಯದಲ್ಲಿ ತುಂಬ ಸುಧಾರಣೆ ಆಗ್ತಾಯಿದೆ, ಈಗ ಮೊದಲು ಅದೇ ಔಷಧಿ ತೊಗೊಳ್ತಾ ಇದ್ದೆ, ಆದರೆ ಇಲ್ಲಿ ದೈವ ವ್ಯಾಪಾಶ್ರಯ ಚಿಕಿತ್ಸೆಯಲ್ಲಿ ಸಂಕಲ್ಪ ಮಾಡಿಸಿ ಪೂಜೆ ಆದ ನಂತರದಲ್ಲಿ ನಮ್ಮ ಮನೆಯಲ್ಲಿ ತುಂಬ ಒಳ್ಳೆಯದಾಗಿದೆ, ಮನೆಯ ವಾತಾವರಣ ತುಂಬ ಚೆನ್ನಾಗಿದೆ, ಮನೆಯಲ್ಲಿ ಒಂಥರ ಶಾಂತಿ ನೆಮ್ಮದಿ ಇದ್ದ ಹಾಗೆ ಅನ್ನಿಸ್ತಾ ಇದೆ, ತುಂಬ ಧನ್ಯವಾದಗಳು ಅಂತ ಎಷ್ಟೊಂದು ಜನ ಸಂದೇಶವನ್ನು ಕಳಿಸ್ತಾ ಇದ್ದರು. ಅದನ್ನೆಲ್ಲ ಓದುವಾಗ ನಾವು ಮಾಡುವ ಈ ಕೆಲಸಕ್ಕೂ ಒಂದು ಸಾರ್ಥಕತೆ ಸಿಕ್ಕ ಹಾಗೆ ಅನಿಸುತ್ತೆ. ಯಾಕಂದರೆ ಇದೆಲ್ಲ ಆಯುರ್ವೇದದಲ್ಲಿ ನಶಿಸಿ ಹೋಗ್ತಾ ಇರುವಂಥ ಒಂದು ಭಾಗ ಅಂತ ಹೇಳ್ಬೋದು.
ಹೌದು.
Because ಮೊದಲೆಲ್ಲ ಇದು ಆಯುರ್ವೇದದ ಒಂದು ಭಾಗವಾಗಿ ಪ್ರಾಕ್ಟೀಸ್ ಆಗ್ತಾ ಇತ್ತು. ಈಗೇನಾಗ್ತಿದೆ ಅಂದರೆ ಮನೆ ಮನೆಯಲ್ಲಿ ವೈಯಕ್ತಿಕವಾಗಿ ನಮಗೆ ಬೇಕಾದರೆ ನಾವು ಮಾಡ್ಕೋಬೇಕು ಅನ್ನೋ ಥರ ವೈಯಕ್ತಿಕವಾದ ಒಂದು ಪ್ರಾಕ್ಟೀಸ್ ಆಗಿ ಉಳ್ಕೊಂಡಿದೆ. ಆಯುರ್ವೇದದ ಒಂದು ಅಂಗವಾಗಿ ಇದು ನಶಿಸಿ ಹೋಗ್ತಾ ಇದೆ. ಸೊ ಅಂಥ ಒಂದು ಅಂಗವನ್ನು ಮತ್ತೆ ಪ್ರಾಕ್ಟೀಸ್ ಮಾಡಿದಾಗ ಜನರಿಗೆ ಸಾಮಾಜಿಕವಾಗಿ ಇಷ್ಟೊಂದು ಒಳ್ಳೆಯ ಒಂದು ಫಲಿತಾಂಶ ಅವರು ನೋಡ್ತಾ ಇದ್ದಾಗ ನಮಗೂ ಕೂಡ ಖುಷಿಯಾಗತ್ತೆ. ಹಾಗೆ ನಮಗೂ ಇಂಥ ಅವಕಾಶವನ್ನು ಭಗವಂತ ಕಲ್ಪಿಸಿದ್ದಕ್ಕೆ ತುಂಬ ಒಂಥರ ಧನ್ಯತಾ ಭಾವ ನಮ್ಮಲ್ಲಿ ಕೂಡ ಮೂಡುತ್ತೆ. ಹೀಗೆ ನೀವೆಲ್ಲರೂ ಕೂಡ ಈ ಒಂದು ಪೂಜೆಯ ಸದುಪಯೋಗವನ್ನು ಪಡಿಸ್ಕೊಳ್ಳಿ, ನೀವೆಲ್ಲರೂ ಪಾಲ್ಗೊಳ್ಳಿ, ಸಾಧ್ಯ ಆದಷ್ಟು ಜನರಿಗೆ ಈ ವಿಷಯವನ್ನು ತಲುಪಿಸಿ ಈ ಮಾಹಿತಿಯನ್ನು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತು ಇನ್ನಷ್ಟು ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ನಿಮ್ಮೆದುರು ಬರ್ತೇವೆ. ಅಲ್ಲಿಯ ತನಕ ನಮಸ್ಕಾರ.
ಸರ್ವೇ ಜನ ಸುಖಿನೋ ಭವಂತು.